ನಮಸ್ಕಾರ ರೀ. ಉತ್ತರ ಕರ್ನಾಟಕದ ಇನ್ನೊಂದು ಚಟ್ನಿ ತೋರಿಸ್ತೀನಿ, ಕಲ್ಲಾಗ ಕುಟ್ಟಿದ ಬದನೆಕಾಯಿ ಚಟ್ನಿ. ನೋಡ್ರಿ, ದೊಡ್ಡ ದೊಡ್ಡ ಎರಡು ಬದ್ನೆಕಾಯಿ ತೊಗೊಂಡೇನಿ. ಈ ಥರ ಸುಡ್ತಾನೆ. ಒಲೆ ಇದ್ರಂತೂ ಭಾರಿ ಬೆಸ್ಟ್ ರೀ, ಒಲೆ ಕಿಚ್ಚದಾಗ ಸುಟ್ರೆ. ಈ ನೋಡ್ರಿ, ಅನಿವಾರ್ಯ ಗ್ಯಾಸ್ನಾಗ ಸುಡಕತ್ತೀನಿ. ಈ ಥರ ಮೇಲೆಲ್ಲ ಕಪ್ಪಾಗಬೇಕು, ಚಲೋತ್ನಂಗೆ ಅವು ಬಟ್ಟೆಲೆ ಹತ್ಗೀರ ಸ್ಮೂತಾಗಿರಬೇಕು. ಆ ಥರ ಸುಟ್ಟಿಟ್ಕೋಬೇಕು. ಎರಡು ಬದನೆಕಾಯಿ ಸುಟ್ಟಿಟ್ಕೊಂಡೇನಿ. ಆ ನಂತರ ಇದ್ರ ಜೊತೆಗೆ ಒಂದು ಟೊಮೆಟೊ, ಮೀಡಿಯಮ್ ಸೈಜಿಂದ ಒಂದು ಟೊಮೆಟೊ ಸುಟ್ಕೊಳೋಣ. ಇದನ್ನು ಸುತ್ತೂ ಕಡೆ ಚೆನ್ನಾಗಿ ಪೂರ್ತಿ ಸುಡಬೇಕಿದು. ಭಾರಿ ಮಸ್ತ್ ಆಕತ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಂದೆರಡು ರೊಟ್ಟಿ ಜಾಸ್ತಿ ಹೋಕ್ಕಾವ ನೋಡ್ರಿ. ಇದೊಂದು ಚಟ್ನಿ ಇದ್ದರೆ ಏನೂ ಬೇಡ, ಮತ್ತು ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ ಇದು. ಅದ್ರಾಗ ಕಲ್ಲಾಗ ಕುಟ್ಟಿರ್ತೇವೆ, ಇನ್ನೂ ರುಚಿ ಬರ್ತೈತಿ. ಇನ್ನು ಸುತ್ತೂ ಕಡೆ ಸುಟ್ಕೊಳೋಣ ಚೆಂದಾಗಿ. ನೋಡ್ರಿ ಎಷ್ಟು ಚಂದ ಸುಟ್ಟವು. ಇವೆಲ್ಲ ಮೇಲಿನ ಸಿಪ್ಪಿ ತೆಗೆದು ಬಿಡೋಣ. ನೀವು ಯಾರು ಬದ್ನಿಕಾಯಿ ಚಟ್ನಿ ಹೆಂಗೆ ಮಾಡ್ತೀರಿ ಕಮೆಂಟ್ನಾಗ ತಿಳಿಸ್ರಿ. ನಿಮಗೆ ಇಷ್ಟನಾ? ಉತ್ತರ ಕರ್ನಾಟಕದಾಗ ನೋಡ್ರಿ ಹಲವಾರು ಚಟ್ನಿಗಳಿರ್ತಾವೆ. ಯಾವ್ದಾರ ಚಟ್ನಿಗಳು ಹಿಂಡಿಗಳು ಇಲ್ಲ ಅಂದ್ರೆ ಊಟನ ಇಲ್ಲ, ಬೇಕೇ ಬೇಕು ಏನಾರು ಒಂದು. ಇವನ್ನ ಕಟ್ ಮಾಡೋಣ, ಸಿಪ್ಪಿ ತೆಗೆದು ಕಟ್ ಮಾಡಿ ಒಳಗೆ ಚೆಕ್ ಮಾಡಬೇಕು. ಇಂಪಾರ್ಟೆಂಟ್ ಇದು. ಒಳಗೆ ಹುಳ ಅದು ಇರ್ತಾವಲ್ಲ, ಹುಳಕ್ಕಿರ್ತತಿ, ಕೆಟ್ಟಿರ್ತತಿ, ಅದನ್ನ ಚೆಕ್ ಮಾಡಬೇಕು ಮೇನ್. ಸುಟ್ಟ ನಂತರ ಚೆಕ್ ಮಾಡೋದು ಮೊದಲನೇ ಕೆಲಸ. ಮೇಲೆ ಚೆಂದಾಗೆ ಇರ್ತಾವೆ, ಒಳಗೆ ಕೆಟ್ಟಿರ್ತವೆ, ಅದಕ್ಕೋಸ್ಕರ ಚೆಕ್ ಮಾಡೋದು ಇಂಪಾರ್ಟೆಂಟ್. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ನೋಡ್ತೀರಿ, ಇಷ್ಟ ಆದರೂ ಒಂದು ಲೈಕ್ ಕೊಡಿರಿ. ಹೊಸೊಬ್ರು ಸಾವಿರಾರು ಜನರು ನೋಡ್ತೀರಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡ್ತೀರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಸಬ್ಸ್ಕ್ರೈಬ್ ಅಂತ ಅಲ್ಲಿ ವರ್ಡ್ ಇರ್ತತಿ ರೆಡ್ ಅಕ್ಷರದಾಗ, ಪ್ರೆಸ್ ಮಾಡಿರಿ. ಬೆಲ್ ಐಕನ್ ಬರ್ತತಿ, ಪ್ರೆಸ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು ಅಂತ ಹೇಳ್ತಾನೆ. ಈರುಳ್ಳಿ ನೋಡಿರಿ, ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಎಷ್ಟು ಸಾಧ್ಯ ಅಷ್ಟು ಎರಡು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಆ ನಂತರ ಈಗ ಏನು ಮಾಡಬೇಕು ಅಂದ್ರೆ ಕುಟ್ಟ ಕಲ್ಲು ತೊಗೋಬೇಕು. ಕುಟ್ಟ ಕಲ್ಲು ತೊಗೊಂಡು ಅದರೊಳಗೆ ಇವನ್ನೆಲ್ಲ ಒಂದು ಸ್ವಲ್ಪ ಅಬಡ ಜಬಡ ಜಜ್ಜಬೇಕು. ಫಸ್ಟ್ ಟೊಮೆಟೊ ತೊಗೋತಾನೆ ನೋಡ್ರಿ. ಇದನ್ನು ಸುಟ್ಟಿರ್ತೇವೆ, ನಿಧಾನಕ್ಕೆ ಜಜ್ಜಿರ್ ಸಾಕು. ಗ್ಯಾಸ್ ಕಟ್ಟಿ ಮತ್ತು ಪೆಟ್ಟು ಹತ್ತದಕ್ಕೆ ಅದಕ್ಕೆ ಒಂದು ಬಟ್ಟೆ ಹಾಕೋತಾನೆ ಕೆಳಗೆ, ಈ ಕಲ್ಲಿನ ಕುಟ್ಟ ಭಾರಕ್ಕೆ ಮತ್ತು ಅದೇನು ಕಲ್ಲು ಆಗಬಾರ್ದಂತ. ನೋಡ್ರಿ, ನಿಧಾನಕ್ಕೆ ಕುಟ್ಟರು ಸಾಕು, ಇದು ಒಂಥರ ಮ್ಯಾಶ್ ಆಕತಿ. ಈ ಥರ ಮ್ಯಾಶ್ ಮಾಡ್ಕೋಬೇಕು ಕಲ್ಲೊಳಗೆ.
ಏನು ರುಚಿ ಅಂತೀರಾ ಇದು? ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತತಿ. ರೊಟ್ಟಿನೇ ಬೇಕಿದಕ್ಕೆ, ಜೋಳದ ರೊಟ್ಟಿ. ನೋಡಿರಿ, ಈಗ ಬದ್ನಿಕಾಯಿ ಹಾಕೋಣ. ಬದ್ನಿಕಾಯಿ ಚೆಕ್ ಮಾಡಿದ್ದಾಯಿತು, ಚೆನ್ನಾಗದಾವು, ಏನೂ ಆಗಿಲ್ಲ. ಇದನ್ನು ಒಂದು ಬದ್ನಿಕಾಯಿ ಮೊದಲು, ಆಮೇಲೆ ಒಂದು ಬದ್ನಿಕಾಯಿ ಹಾಕಿ ಜಜ್ಜೋನು. ಅಬಡ ಜಬಡ ಜಜ್ಜಿದ್ರೆ ಸಾಕು. ಕೆಲವ್ರು ಈರುಳ್ಳಿನೂ ಇದ್ರಾಗ ಹಾಕಿ ಜಜ್ತಾರೆ, ನಾ ಜಜ್ಜಿಲ್ಲ. ಆಗಾಗ ಬಾಯಾಗ ಬಂದ್ರೆ ರುಚಿ ಬರ್ತೈತೆ ಅಂತ ಹಂಗೆ ಬಿಟ್ಟೇನು ಈರುಳ್ಳಿನ. ಉಪ್ಪು, ಖಾರ, ಗುರಳೆ ಪುಡಿ ಇಂಪಾರ್ಟೆಂಟ್ ಇದಕ್ಕೆ ಹಾಕಂಥ ಪದಾರ್ಥಗಳು. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗೆ ಹಾಕುವ ಸೀಕ್ರೆಟ್ ಪದಾರ್ಥ ಗುರೆಳ್ಳು ಪುಡಿ, ಖಾರ ಪುಡಿ, ಗುರೆಳ್ಳು ಪುಡಿ, ಉಪ್ಪು. ಇದನ್ನು ಹಾಕಿ ಚೆಂದ ಮಿಕ್ಸ್ ಮಾಡೋಣ ಕಲ್ಲೊಳಗೆ. ನೋಡಿರಿ, ಕಲ್ಲೊಳಗೆ ಒಂದು 4 ಮೆಣಸಿನ್ಕಾಯಿ ಹಾಕಿ ಉಪ್ಪು ಬೆಳ್ಳುಳ್ಳಿ ಹಾಕಿ ಜಜ್ಜಿ ತಿನ್ನಿರಿ ಬಿಸಿ ರೊಟ್ಟಿಗೆ, ಭಾರಿ ಮಸ್ತ್ ಇರ್ತತಿ. ಏನೇ ಅನ್ರಿ, ಕಲ್ಲೊಳಗೆ ಮಾಡಿದಂಥ ಪದಾರ್ಥ ಭಾಳ ಟೇಸ್ಟ್ ಕೊಡ್ತತಿ ಚಟ್ನಿಗಳು. ಆತು ನೋಡ್ರಿ, ರೆಡಿ ಆಯ್ತು ನಮ್ಮದು. ಇದನ್ನೆಲ್ಲ ತೆಗೆದು ಒಂದು ಬಟ್ಲಕ್ಕೆ ತೆಗಿಯೋಣ. ಎಲ್ಲ ಮಿಕ್ಸ್ ಆತು, ಒಂದು ಬಟ್ಲಕ್ಕೆ ತೆಗಿಯೋಣ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿನೂ ಮಾಡ್ತಾರೆ, ನಾ ಖಾರ ಪುಡಿ ಹಾಕಿ ಮಾಡಿ ತೋರ್ಸೇನಿ. ಹಸಿ ಮೆಣಸಿನ್ಕಾಯಿ ಚಲೋ ಹೊತ್ನಂಗೆ ಗ್ಯಾಸ್ ಮ್ಯಾಗ ಸುಟ್ಕೊಂಡು ಅವನ್ನೂ ಜಜ್ಜಿ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಾಡ್ತಾರೆ. ನಾನು ಈ ಥರ ಮಾಡೇನಿ. ಈಗ ನೋಡ್ರಿ, ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿ ಒಳಗೆ ಇದನ್ನು ಹಾಕೋಣ. ಆನಂತರ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಆಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬೇಕಾಕೈತೆ, ಅಡುಗೆ ಎಣ್ಣೆ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಕಲಿಸ್ಬಿಟ್ರೆ ನಮ್ಮದು ಸುಟ್ಟ ಬದ್ನೆಕಾಯಿ ಚಟ್ನಿ ರೆಡಿ ಆಕತಿ. ಅದು ಕಲ್ಲಾಗ ಅರ್ಧಂಥ ಚಟ್ನಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ರುಚಿ ಬಗ್ಗೆ ಕಮೆಂಟ್ ಮಾಡಿರಿ. ಸೂಪರಾಗಿರ್ತತಿ, ಮಸ್ತ್ ಮಸ್ತ್ ಇರ್ತತಿ. ರೊಟ್ಟಿನೇ ಆಗ್ಬೇಕು ಇದಕ್ಕೆ. ನಾವಿವತ್ತು ರೊಟ್ಟಿ ಮಾಡೀವಿ, ನಿಮ್ಗೆ ತಾಟನಾಗ ಎಲ್ಲನೂ ಸರ್ವ್ ಮಾಡಿ ತೋರಿಸ್ತೀವಿ ಏನೇನು ಮಾಡೀವಿ ಇವತ್ತು ಬೆಳಗಿನ ರೊಟ್ಟಿ ಊಟಕ್ಕೆ ಅಂತ. ಇದನ್ನ ಚೆಂದಾಗಿ ಕಲಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ. ಒಂದು ತಾಟಿಗೆ ರೊಟ್ಟಿ ಇಟ್ಟು ದಾಲ್ ತಡ್ಕ ಮಾಡೇವಿ, ಆಮೇಲೆ ಬದನೆಕಾಯಿ ಚಟ್ನಿ, ಆಮೇಲೆ ಸುಟ್ಟ ಮೆಣಸಿನ್ಕಾಯಿ, ಸೈಡಿಗೆ ಹಸಿ ಈರುಳ್ಳಿ. ಇನ್ನೇನು ಬೇಕ್ರಿ ಊಟಕ್ಕೆ, ರೊಟ್ಟಿ ಊಟಕ್ಕೆ? ಮಸ್ತ್ ಮಸ್ತ್ ರೊಟ್ಟಿ ಊಟಕ್ಕತಿ. ಒಂದೆರಡು ರೊಟ್ಟಿ ಜಾಸ್ತಿ ಹೋಗ್ತಾವು. ನೀವು ಟ್ರೈ ಮಾಡಿರಿ. ಹೆಚ್ಚು ಹೆಚ್ಚು ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಹಾಕ್ತೀನಿ, ಎಲ್ಲರೂ ಇಷ್ಟಪಡ್ತೀರಿ.
ನನ್ನ ವಿಡಿಯೋ ನೋಡೋಂಥವ್ರು ಹೊಸಬ್ರು ಯಾರಾದರೂ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡಿರಿ, ಮೆಣಸಿನ್ಕಾಯಿ ಈ ಥರ ಸುಡಬೇಕು. ಇವು ಮೀಡಿಯಮ್ ಖಾರದವು, ಭಾಳ ಖಾರ ಇಲ್ಲ, ಸಪ್ಪಿನೂ ಇಲ್ಲ. ಇವನ್ನ ಈ ಥರ ಸುಟ್ಕೊಂಡು ರೊಟ್ಟಿಯೊಳಗೆ ತಿಂದರೆ ಏನು ರುಚಿ ಅಂತೀರಿ. ಮಕ್ಕಳಿಗೋಸ್ಕರ ಖಾರ ಕಡಿಮೆ ಹಾಕಿರ್ತೀವಿ ಅಡುಗೆಗೆ. ಖಾರ ಬೇಕನ್ನೋರು ಈ ಥರ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡು ತಿನ್ಬೋದು ಸುಟ್ಕೊಂಡು, ಭಾಳ ರುಚಿ ಅನ್ನಿಸ್ತಾವೆ ಇವು. ನೋಡಿರಿ ಏನು ಸೂಪರಾಗಿ ಬಂದವು. ಇಲ್ಲಿ ಬದ್ನಿಕಾಯಿ ಚಟ್ನಿ ಕಲ್ಲ ಕುಟ್ಟಿದ್ದು, ಮೆಣಸಿನ್ಕಾಯಿ ಫ್ರೈ. ಈಗ ತಾಟ್ ಹಚ್ತೇವೆ ನೋಡ್ರಿ. ಜೋಳದ ರೊಟ್ಟಿ, ದಾಲ್ ತಡ್ಕ, ಬದ್ನಿಕಾಯಿ ಚಟ್ನಿ, ಈರುಳ್ಳಿ.